Happy birthday to you. Happy birthday to you. Happy birthday. Happy birthday. Happy birthday to you. Happy birthday. ಇಡೀ ಕರ್ನಾಟಕ ಜನತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು ಸೂರ್ಯ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಹೋಗ್ತಾನೆ ಪಥವನ್ನು ಬದಲಾಯಿಸ್ತಾನೆ ಕತ್ತಲಿಂದ ಬೆಳಕಿಗೆ ಹೋಗ್ತಾನೆ ಈ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಬೆಳಕಿರ್ತಕ್ಕಂಥ ದಿವಸಗಳನ್ನು ನಾವು ನೋಡ್ತೀವಿ ಹಾಗೆಯೇ ನಮ್ಮೆಲ್ಲ ಕಾರ್ಯಕರ್ತರು ನಮ್ಮ ಜನರು ನಮ್ಮ ನಾಯಕರು ನಮ್ಮ ಜೊತೆ ಕೆಲಸ ಮಾಡುವಂಥವ್ರು ಎಲ್ಲರೂ ಭಾಳ ಕೂಡ ಸಮೃದ್ಧವಾಗಲಿ ಕತ್ತಳದಿಂದ ಬೆಳಕಿಗೆ ಬರಲಿ ಅಭಿವೃದ್ಧಿ ಆಗಲಿ ಐಶ್ವರ್ಯ ಆಯುಷನ್ನು ಕೊಡಲಿ ಆರೋಗ್ಯವನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಶಾಸಕರು ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ಶ್ರೀ ಆರ್ ಅಶೋಕ್ ಅವರ ಪರವಾಗಿ ನಾವು ಇಡೀ ಕರ್ನಾಟಕ ಜನತೆಗೆ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ನಮ್ಮ ಎಲ್ಲ ಕರಿಸಂದ್ರ ವಾರ್ಡಿನ ಎಲ್ಲ ನಮ್ಮ ನಾಯಕರುಗಳಿಗೆ ನಮ್ಮ ಕಾರ್ಯಕರ್ತರಿಗೆ ನಮ್ಮ ವಿಶ್ವಾಸಿಗಳಿಗೆ ನಮ್ಮೆಲ್ಲ ಸ್ನೇಹಿತರಿಗೆ ನನ್ನ ಜೊತೆ ಯಾವಾಗಲೂ ಭುಜಕ್ಕೆ ಭುಜ ಕೊಟ್ಟ ಕೆಲಸ ಮಾಡತಕ್ಕಂಥ ನಮ್ಮೆಲ್ಲ ಆಫೀಸ್ ಕಾರ್ಯಕರ್ತರಿಗೆ ನಾನು ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಶ್ರೀಮತಿ ಯಶೋಧ ಲಕ್ಷ್ಮೀಕಾಂತ್ ಪರವಾಗಿ ನಾನು ಶುಭಾಶಯಗಳನ್ನು ಕೋರ್ತಾಯಿದ್ದೆ ಅದೇ ಸಂದರ್ಭದಲ್ಲಿ ಮಕರ ಸಂಕ್ರಾಂತಿಯ ಹಬ್ಬದ ದಿನವೇ ನಮ್ಮ ಶ್ರೀಮತಿ ಯಶೋಧ ಲಕ್ಷ್ಮೀ ಲಕ್ಷ್ಮಿಕಾಂತ್ ಅವರ ಜನ್ಮದಿನವೂ ಕೂಡ ನನ್ನ ಭಾಳ ಸಂಗಾತಿಯಾಗಿ ಅವಳು ನಮ್ಮ ಜೊತೆಗೆ ರಾಜಕಾರಣದಲ್ಲಿ ಬೆನ್ನೆಲುಬಾಗಿ ನಿಂತು ನನ್ನ ಈ ಒಂದು ಯಶಸ್ಸಿಗೆ ಅವರು ಕಾರಣಭೂತರಾಗಿರ್ತಾರೆ ಅವರಿಗೆ ದೇವರು ಆಯುರು ಆಯಸ್ಸು ಆರೋಗ್ಯ ಯಶಸ್ಸನ್ನು ಕೊಡಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಳ್ಳೆಯ ಸ್ಥಾನವನ್ನು ಪಡೀಲಿ ಅಂತೇಳಿ ನನ್ನ ಶ್ರೀಮತಿಯವರಿಗೆ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ನಾನು ಈ ಸಂದರ್ಭದಲ್ಲಿ ಮಾಡೋಕ್ಕೆ ಇಷ್ಟಪಡ್ತೀನಿ ಹೊಸ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೆ ನಮ್ಮ ಕ್ಷೇತ್ರದ ಜನತೆ ವಾರ್ಡಿನ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಎಲ್ಲ ಜನಗಳಿಗೆ ಹಬ್ಬದ ಶುಭಾಶಯಗಳು ಇವತ್ತು ಕಾರ್ಯಕ್ರಮ ಸ್ಕೂಲ್ ಮಕ್ಕಳಿಗೆ ಏನಾರ ಸ್ವೀಟ್ಸ್ ಏನಾರ ಬ್ಯಾಗು ಏನಾರ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಕೊಡ್ತೀವಿ